ಕಿ ನರೇಂದ್ರ ಮೋದಿ ಕಿ.
ಶಾಶ್ವತವಾಗಿ 5 ಕೆಜಿ ಅಕ್ಕಿಯನ್ನು ಮೋದಿ ಸರ್ಕಾರ ಕೊಡ್ತಾ ಇದೆ. ಇವತ್ತು ತೀರ್ಥಹಳ್ಳಿಯಲ್ಲಿ ಭಾರತ್ ಅಕ್ಕಿ 29 ರೂಪಾಯಿಗೆ ಒಂದು ಕೆಜಿಯಂತೆ ಯಾರಿಗೆ ಬೇಕಾದರೂ ಕೂಡ ಅಕ್ಕಿ ಹಂಚುವಂಥ ಏನು ಮೋದಿಯವರ ಕನಸಿದೆ. ಅದೇ ರೀತಿ ಇವತ್ತು ಸುಮಾರು 2000 ಚೀಲ ಅಕ್ಕಿ ತೀರ್ಥಹಳ್ಳಿಗೆ ಬಂದಿದೆ. ಅದು ಇವತ್ತು ಓಪನ್ ಮಾರ್ಕೆಟ್ನಲ್ಲಿ ಅದನ್ನು ಕೊಡ್ತಾ ಇದ್ದಾರೆ. ಅದನ್ನು ಇವತ್ತು ನಾನು ಚಾಲನೆ ಕೊಟ್ಟಿದ್ದೀನಿ. ಯಾರು ಬೇಕಾದರೂ 290 ರೂಪಾಯಿ ಕೊಟ್ಟು ಒಂದು 10 ಕೆಜಿ ಒಂದು ಬ್ಯಾಗಿನ ಅಕ್ಕಿಯನ್ನು ತಗೊಂಡು ಹೋಗಿ ಅದನ್ನು ಉಪಯೋಗ ಮಾಡ್ಕೊಳ್ಬೋದು. ಇವತ್ತು ಬಫರ್ ಸ್ಟಾಕ್ ಏನಿದೆ ದೇಶದಲ್ಲಿ, ಅದರಲ್ಲಿ ಇವತ್ತು ಮೋದಿ ಸರ್ಕಾರ ಎಲ್ಲರಿಗೆ ಈ ಅಕ್ಕಿಯನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ.
ಈ ಕಡೆ ಬರೋಣ, ಅಲ್ಲಿ ಅಲ್ಲಿ ಬರ್ರ ಮರ.
ಏ ಪುಸ್ತಕ ಯಾರಾದ ಅಣ್ಣ ಪಟ್ಟಣ ಈಗ ಇಲ್ಲಿ ಹೋಗ್ಕೊಂಡಿನ ಕಟ್ಟಿ ಮೇಲೆ ಹೋಗ್ಕೊಂಬಿಡು.
ಆ ಕಡೆ.
ಬಾ ಬಾ, ಈ ಕಡೆ ಬಾ, ಗಾಡಿ ಲಾರಿ ಹಿಂದ್ಗಡೆ ಬಾ.